Hello friends, good morning. ಬರ್ರಿ, ಇವತ್ತು ಯಾಕೆ ಕ್ಯಾಮ್ರಾ ಕ್ಲಿಯಾರಿಟಿ ಇಲ್ಲ ಅಷ್ಟು ನೋಡಿರಿ. ಇವತ್ತು ತಿಂಡಿಗೆ ಪಡ್ಡು ಮಾಡೋಣ ಅಂದು ಹಿಟ್ಟೆಲ್ಲ ರೆಡಿ ಮಾಡಿಟ್ಟನಿ. ಇಲ್ಲಿ ಕೊಬ್ಬರಿ ಚಟ್ನಿನೂ ರೆಡಿ ಆಗೈತಿ ನೋಡಿರಿ. ಕೊಬ್ಬರಿ ಚಟ್ನಿ ಈಗ ಮಾಡಿಟ್ಟೆ ಕೊಬ್ಬರಿ ಚಟ್ನಿನ ನೋಡಿರಿ. ಅಕ್ಕಿ ಹಪ್ಪಳ ಮಾಡೋಣ ಅಂತ ರೆಡಿ ಮಾಡೀನಿ ನೋಡಿರಿ. ಇದು ಏನು ಪಾವು ಐತಲ್ಲ, ಪಾವು ಏನು ಚಟಕ್ ಅಂತ ನಾವು ಇದಕ್ಕೆ ಇದ್ರಾಗ ಐದು ತಗೊಂಡನಿ. 5 ಸಲ ಇದರಲ್ಲೇ ಒಂದು 5 ಅಕ್ಕಿ ಹಾಕೀನಿ. 5 ಅಕ್ಕಿ ಅಂದರೆ 5 ಇದ್ರ ಅಳತೆಯಲ್ಲಿ 5 ಚಟಾಕ್ ಅಕ್ಕಿ ಹಾಕೇನಿ. ಈ ಟೀ ಕುಡಿಯೋ ಲೋಟದಲ್ಲಿ 2 ಲೋಟ, 1.75 ಲೋಟದಷ್ಟು ಸಬ್ಬಕ್ಕಿ ಹಾಕೀನಿ. 1.5 ಲೋಟ, ಇದೇ ಲೋಟದಲ್ಲಿ 1.5 ಲೋಟದಷ್ಟು ಉದ್ದಿನಬೇಳೆ ಹಾಕೀನಿ. 2 ಟೀ ಸ್ಪೂನು, 1.5 ಟೀ ಸ್ಪೂನಷ್ಟು ಕಾಳುಮೆಣಸು, 2 ಟೀ ಸ್ಪೂನು ಜೀರಿಗೆ, ಹಪ್ಪಳ ಖಾರ ಒಂದು 25 ಗ್ರಾಮ್ ಅಷ್ಟು ಹಾಕೀನಿ ಇದನ್ನು. ಯಾಕಂದ್ರೆ ಭಾಳ ಇದು ಆಗಬಾರ್ದಲ್ಲ, ಭಾಳ ಹಗುರ ಆಗಿಬಿಡ್ತಾವು, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕೀನಿ. ಮತ್ತಿಲ್ಲ ಅಂದ್ರೆ ಎಣ್ಣೆ ಕರಿಯೋ ಹೊತ್ನ್ಯಾಗ ಮತ್ತು ಅವನ್ನ ಸುಡೋ ಹೊತ್ನ್ಯಾಗ ಅವೇನಕ್ಕವು ಹಪ್ಪಳ ಸುಟ್ಟು ಬಿಡ್ತಾವು. ಮತ್ತು ಎಣ್ಣೆ ಕರಿಯೋ ಹೊತ್ನ್ಯಾಗ ಏನಕ್ಕವು ಕಪ್ಪಾಗಿಬಿಡ್ತಾವೆ, ಜಲ್ದಿನ ಸೀದು ಬಿಡ್ತಾವೆ. ಅದಕ್ಕೆ ಸ್ವಲ್ಪನ ಹಾಕ್ತೀನಿ, ಇದನ್ನು ಹಪ್ಪಳ ಖಾರ ಸ್ವಲ್ಪ ಹಾಕ್ತೀನಿ. ಈಗ ಅಕ್ಕಿ ಹಪ್ಪಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ತಿಂಡಿ ಮಾಡ್ಕೊಂಡು ತಿನ್ಬೇಕು. ಏನು ಇವತ್ತು ಸೋಮವಾರ ಸ್ನಾನ ಪೂಜೆ ಎಲ್ಲ ಆಗಬೇಕು. ಸ್ನಾನ ಪೂಜೆ ಎಲ್ಲ ಆದಮೇಲೆ ಟಿಫನ್ ಮಾಡಿ ಆಮೇಲೆ ಈ ಒಂದು ಅಕ್ಕಿ ಹಪ್ಪಳನ ಮಾಡ್ತೀನಿ. ಎಷ್ಟು ಮಬ್ಬು ಕಾಣಕತ್ತೈತೆ ನೋಡ್ರಿ ಇದು. ಹೊರಗಿಂದ ಬೆಳಕು ಜಾಸ್ತಿ ಬೀಳ್ತೈತಲ್ಲ, ಅವಾಗ ಒಳಗೆ ಈ ಥರ ಕಾಣ್ತೈತಿ ನೋಡ್ರಿ. ಸ್ನಾನ ಪೂಜೆ ಎಲ್ಲ ಆಯಿತು. ಸೋಮವಾರದ ಪೂಜೆ ಆಗಿರೋದನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಇವತ್ತು ತಿಂಡಿ ಪಡ್ಡು ಅಂತ ಹೇಳಿದ್ನೆಲ್ಲ, ಪಡ್ಡು ಹಾಕಿ ಕೊಡ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೆ ಪಡ್ಡು ಹಾಕಿ ಕೊಟ್ಟೆ. ಯಾಕಂದ್ರೆ ನನ್ನ ಮಗನ ಕ್ಲಾಸಿಗೆ ಹೋಗ್ತಾನೆ, ಹಾಗಾಗಿ ಅವನಿಗೆ ಪಡ್ಡು ಹಾಕಿ ಕೊಟ್ಟು ಅವರಿಬ್ಬರು ತಿಂದರು. ಅವರಾದಮೇಲೆ ನಾನು ಪಡ್ಡು ಹಾಕ್ಕೊಂಡು ತಿಂದೆ. ಇವತ್ತಿನ ತಿಂಡಿ ಕೆಲಸ ಮುಗೀತು. ಏನು ಬೆಳಗ್ಗೆ ಈಸಿ. ಮಧ್ಯಾಹ್ನಕ್ಕೆ ಈಗಂತೂ ಚಪಾತಿ ರೊಟ್ಟಿ ಪಲ್ಯ ಏನು ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಬ್ಯಾಸ್ಗಿ ಇರ್ತತಲ್ಲ, ಶೆಕೆ ಅಂದರೆ ಶೆಕೆ. ಮಧ್ಯಾಹ್ನ ಒಂಚೂರು ಬಿಸಿ ಅನ್ನ ಮಾಡಿದರೆ ಆಯ್ತು. ಮೊಸರಂತೂ ಇರ್ತೈತಲ್ಲ, ಗಟ್ಟಿ ಮೊಸರು ಬೇಕಾದರೆ ಮಜ್ಜಿಗೆ ಸಾರು ಮಾಡ್ಕೋಬೋದು, ಇಲ್ಲ ಅಂದರೆ ಮೊಸರು ಅನ್ನನ ಊಟ ಮಾಡ್ಬೋದು.
ಇನ್ಮೇಲೆ ಈ ಬ್ಯಾಸ್ಗಿಗೆ ಈ ಪಡ್ಡು ದೋಸೆನೂ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ ನೋಡಿರಿ. ಪಡ್ಡು ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿದ್ವು ಪಡ್ಡು. ಇದಾದಮೇಲೆ ಮತ್ತು ಟೀ ಮಾಡಿಕೊಂಡು ಕುಡಿದು ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ಮತ್ತೆ ಜೀರಿಗೆ ಪೌಡ್ರು ಕಾಳುಮೆಣಸಿನ ಪೌಡ್ರು ಮಾಡ್ಕೊಳ್ಳೋಣ ಅಂತಂದು ಜೀರಿಗೆ ಪೌಡ್ರು ಮಾಡ್ತಾಯಿದ್ದೆ. ಜೀರಿಗೆ ಪೌಡ್ರು ಮತ್ತು ಕೊತ್ತಂಬರಿ ಕಾಳು ಪೌಡ್ರು ಎರಡು ಮಾಡಿ ಇಟ್ಟಿದ್ನೆಲ್ಲ, ಹೋದೊಂದು ವ್ಲಾಗ್ನಾಗ ನಾನು ತೋರಿಸಿದ್ದೆ. ಅದೇನಾಗಿತ್ತು ಅಂದರೆ ಜೀರಿಗೆ ಪೌಡ್ರೆಲ್ಲ ಖಾಲಿ ಆಗಿತ್ತು. ಯಾಕಂದ್ರೆ ಕರ್ಮೆಣಸಿನ್ಕಾಯಿ ಮಾಡಿದ್ನೆಲ್ಲ, ಆ ಹುರಿದಿರೋ ಜೀರಿಗೆ ಪೌಡ್ರನ್ನೆಲ್ಲ ಹಾಕಿ ಉಪ್ಪು ಜೀರಿಗೆ ಪೌಡ್ರು ಗಟ್ಟಿ ಮೊಸರು ಹಾಕಿ ಬಳಕದ ಕಾಯಿ ಅಂತ ಮಾಡ್ತೇವಲ್ಲ, ಅದನ್ನು ಮೆಣಸಿನ್ಕಾಯಿಗೆ ತುಂಬಿದ್ದೆ. ಹಾಗಾಗಿ ತುಂಬಿ ಕರ್ಮೆಣ್ಸಿನ್ಕಾಯಿ ಮಾಡಿದ್ನೆಲ್ಲ, ಹಾಗಾಗಿ ಅದು ಖಾಲಿಯಾಗಿತ್ತು. ಅದಕ್ಕೆ ಮತ್ತೆ ಜೀರಿಗೆನ ಹುರಿದೆ ನೋಡಿರಿ. ಒಂದು ಕಾಲು ಕೆ ಜಿ ಅಷ್ಟು, ಒಂದು ಕಾಲು ಕೆ ಜಿ, 1 kg ಮೇಲೆ ಒಂದು ಕಾಲು ಕೆ ಜಿ ಅಷ್ಟು ಅಕ್ಕಿನ ತೊಳೆದು ಒಣ ಹಾಕಿನಿ. ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಎಷ್ಟು ಜಲ್ದಿ ಒಣಗ್ಯಾವಂದ್ರೆ, ಕಿಟಕಿ ಓಪನ್ ಇರ್ತೈತಲ್ಲ, ತಣ್ಣ ಗಾಳಿ ಬೀಸ್ತತಿ, ಆ ಗಾಳಿಗೆ ಒಣಗಿಬಿಟ್ಟದ್ದು ನೋಡ್ರಿ ಅವು. ಮತ್ತು ಕಾಳು ಮೆಣಸು ಮತ್ತು ಜೀರಿಗೆನ ಹುರಿದು ಇಟ್ಟಿದ್ದೆ ತಣ್ಣಗಾಗಲಿ ಅಂಥೇಳಿ, ಅವು ಕೂಡ ತಣ್ಣಗಾದವು. ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ ಎರಡನ್ನೂ ನಾನು ಮಾಡಿಟ್ಟೆ
ನೋಡಿರಿ. ಜೀರಿಗೆ ಪುಡಿ ಮತ್ತು ಕಾಳುಮೆಣಸಿನ ಪುಡಿ ಎರಡು ರೆಡಿ ಆಯ್ತು. ನಾವು ಇದನ್ನು ಎದಕ್ಕೆ ಬೇಕಾದರೂ ಬಳಸ್ಕೋಬೋದು. ಜ್ಯೂಸ್ ಗೀಸ್ ಮಾಡಿದಾಗ ಹಾಕ್ಬೋದು, ಮತ್ತು ಏನಾದರೂ ಸ್ಪೈಸಿ ಏನಾದರೂ ಚಾಟ್ಸ್ ಮಾಡಿದಾಗ ಹಾಕ್ಕೋಬೋದು, ಮತ್ತು ಮಜ್ಜಿಗೆ ಮಾಡಿದಾಗ ಹದ ಮಜ್ಜಿಗೆ ಅಂತ ಮಾಡ್ತಾವಲ್ಲ, ಅದಕ್ಕೆ ಜೀರಿಗೆ ಪೌಡ್ರು ಮತ್ತು ಕೊತ್ತಂಬರಿ ಪೌಡ್ರು ಹಾಕ್ಕೋಬೋದು. ಈ ರೀತಿ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಎರಡು. ಸ್ವಲ್ಪ ಸ್ವಲ್ಪ ಯೂಸ್ ಮಾಡಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು. ಜೀರಿಗೆ ಭಾಳ ಹೀಟ್ ಆಕತಿ, ಜೀರಿಗೆ ಪುಡಿ ಜೀರಿಗೆ ಭಾಳ ಹೀಟು, ಸ್ವಲ್ಪನೇ ಯೂಸ್ ಮಾಡ್ಕೋಬೇಕು. ಹಾಗಾದರೆ ಏನೂ ಆಗೋದಿಲ್ಲ ಅದು. ನೋಡಿರಿ, ಈಗ ಜೀರಿಗೆ ಪೌಡ್ರು ಮತ್ತು ಕಾಳುಮೆಣಸಿನ ಪೌಡ್ರು ರೆಡಿ ಆಯಿತು. ಕೊತ್ತಂಬರಿ ಪೌಡ್ರು ರೆಡಿ ಮಾಡಿಟ್ಟನಿ, ಅದು ಐತಿ ಇನ್ನೂ ಸ್ವಲ್ಪ. ಅವ ಹೋದ ಬ್ಲಾಗಲ್ಲಿ ನಾನು ತೋರಿಸಿದ್ದೆಲ್ಲ ಮಾಡಿಟ್ಟಿದ್ದೆ. ಅದು ಜೀರಿಗೆ ಪೌಡ್ರ್ ಖಾಲಿಯಾಗಿತ್ತು, ಅದು ಮಾತ್ರ ಹಾಗೆ ಐತಿ ಕೊತ್ತಂಬರಿ ಪೌಡ್ರು. ಅದನ್ನೇನು ಮಾಡಲಿಲ್ಲ, ಅದಕ್ಕೆ ಇದ್ದದ್ದಕ್ಕೆ ಮಾಡಲಿಲ್ಲ. ಇಲ್ಲಿ ಖಾಲಿಯಾಗಿತ್ತು ಅಂದರೆ ಮಾಡ್ತಿದ್ದೆ ಅದನ್ನು.
ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. Welcome back to my channel JVSC vlogs. ಈಗ ನಾನು ಮತ್ತೆ ಅಕ್ಕ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂದರೆ ನಿಮ್ಮನ್ನು welcome ಮಾಡಿದ್ದಿಲ್ಲ ಬೆಳಗ್ಗೆ ನಾನು, ಅದಕ್ಕೆ welcome ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೋಡಿರಿ, ಆ ರೂಮ್ನಾಗಿನ ಕಿಟಕಿ ತೆಗೆದೈತಲ್ಲ, ಜೋರಾಗಿ ಗಾಳಿ ಬೀಸೋದ ತಕ್ಷಣ ಅದು ಕಿಟಕಿ ಅದು ಬಾಗಿಲು ಬಂದು ದಬ್ ಅಂತ ಹಾಕ್ಕಂತತಿ. ಮುಂಚೆ ಬಾಗಿಲು ಅಷ್ಟೇ, ಗಾಳಿ ಜೋರಾಗಿತ್ತು ಅಂದ್ರೆ ಅದು ದಬ್ ಅಂತ ಹಾಕೋದು ಹಾಕ್ಯಂತತಿ. ಯಪ್ಪ, ಕಿಟಕಿ ತೆಗೆದ್ರೆ ಈ ಕಷ್ಟ, ಕಿಟಕಿ ತೆಗೆದೇ ಇದ್ರೆ ಶೆಕೆ ಅಂದ್ರೆ ಶೆಕೆ ಆ ಥರ ಆಕೈತಿ. ಹಾಗೆ ಇವತ್ತು ಅಡುಗೆ ಏನು ಜಾಸ್ತಿ ಮಾಡಲಿಲ್ಲ, ಯಾಕಂದ್ರೆ ಬ್ಯಾಸ್ಗಿ ಅಂದ್ರೆ ಬ್ಯಾಸ್ಗಿ, ಈ ಬಿಸಿಲಿಗೆ ಊಟನೇ ಸೇರಲ್ಲ. ಹಾಗಾಗಿ ಪಡ್ಡು ಚಟ್ನಿ ಅಷ್ಟೇ ಇವತ್ತು ತಿಂಡಿ. ಮಧ್ಯಾಹ್ನ ಸ್ವಲ್ಪ ಅನ್ನ ಬಿಸಿ ಅನ್ನ ಮಾಡಿಟ್ಟೆ, ಅನ್ನ ಮೊಸರು ಹಾಕ್ಯಂದು ಊಟ ಮಾಡೋದಷ್ಟೇ, ಮತ್ತೇನಿಲ್ಲ. ನನ್ನ ಮಗನ ಕ್ಲಾಸಿಗೆ ಹೋದ, ಅವನಿದ್ರೆ ಬೇರೆ ಏನಾದರೂ ಮತ್ತೆ ಮಾಡ್ಬೇಕಿತ್ತು ನಾನು. ಅವ್ನು ಮಧ್ಯಾಹ್ನ ಊಟಕ್ಕೆ ಬರಲ್ಲ ಅಂತ 3, 3:30 ಆಕತ್ತೆ ಅವ್ನು ಬರೋದು.
ಅದಕ್ಕೆ ಈಗ ಅವನಿಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿಕೊಟ್ಟೆ, ಕುಡ್ದು ಹೋದ. ಪಡ್ಡು ತಿಂದು ಭಾಳ ಹೊತ್ತಾಗಿತ್ತು, ಪಡ್ಡು ತಿಂದು ಚಹಾ ಕುಡ್ದದ್ನಲ್ಲ ಭಾಳ ಹೊತ್ತಾಗಿತ್ತು. ಮತ್ತು ದಾವಣಗೆರೆ ಮಾಡಿ ಮುಟ್ಟಿ ವಾಪಸ್ ಬರೋದು ಲೇಟ್ ಆಕತಿ. ಆಮೇಲೆ ಊಟ ಮಾಡಂದ್ರೆ ಈಗಿನೂ ತಿಂಡಿ ಆಗಲೇ ತಿಂದಾನ ಇದು ಮಾಡಲ್ಲ ಅಂದಿದ್ದಕ್ಕೆ ನಾನೇನು ಮಾಡಿದೆ, ಕಲ್ಲಂಗಡಿ ಹಣ್ಣು ಇತ್ತು ಒಂದು ಅರ್ಧ ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದೆ, ಅದನ್ನು ಜ್ಯೂಸ್ ಮಾಡಿಕೊಟ್ಟೆ, ಕುಡ್ದ. ನೆಕ್ಸ್ಟ್ ವ್ಲಾಗಲ್ಲಿ ಅದು ಜ್ಯೂಸನ್ನು ಈ ಒಂದು ಬೇಸಿಗೆ ಕಾಲದಾಗ ಆರೋಗ್ಯಕರವಾದಂತಹ ಜ್ಯೂಸನ್ನು, ಹೆಲ್ದಿ ಆದಂಥ ಜ್ಯೂಸನ್ನು ಹೆಂಗೆ ಮಾಡೋದು ಅಂತ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಮಾಡಿಟ್ಟಿರ್ತೀನಿ, ಅದನ್ನು ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಹಾಕ್ತೀನಿ. ನೀವು ಕೂಡ ನೋಡಿ ಈ ಒಂದು ಜ್ಯೂಸ್ ರೆಸಿಪಿಗಳನ್ನು ನೀವು ನಿಮ್ಮ ಮನೆಯಲ್ಲಿ ಈ ಬೇಸಿಗೆ ಕಾಲದಲ್ಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ನೋಡಿರಿ ಎಷ್ಟು ಕತ್ಲ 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 ಅನ್ನಿಸ್ತೈತಿ. ಮುಂಚೆ ಬಾಗ್ಲ ಒಂದು ಅರ್ಧ ಮುಚ್ಚೈತಿ, ಅದಕ್ಕೆ ಅದು ಅಷ್ಟು ಕತ್ಲ ಕತ್ಲ ಅನ್ಸಾಕತ್ತೈತಿ. ಓಕೆ, ಇವತ್ತಿನ routine vlog ಹಂಗಿರ್ತೈತಿ. ಸಾಯಂಕಾಲ ಮಟ್ಟ ಏನೆಲ್ಲ ಆಗ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಣ ಮೆಣಸಿನ್ಕಾಯಿ ನೆನ್ನೆ ಮೊನ್ನೆ ಭಾನುವಾರ ತೊಗೊಂಬಂದಿದ್ದಿಲ್ಲ, ನಿನ್ನೆ ಭಾನುವಾರ ಅಲ್ಲ ನಿನ್ನೆ ತೊಗೊಂಬಂದಿದ್ದಿಲ್ಲ, ಮೇಲೆ ಹೋಗಿ ಒಣ ಹಾಕಿ ಬಂದೇನಿ. ಮೆಣಸಿನ್ಕಾಯಿ ಒಣಗಲಿ, ಮೆಣಸಿನ್ಕಾಯಿ ಒಣಗಲಿ. ಮತ್ತು ಹಪ್ಪಳಕ್ಕೂ ರೆಡಿ ಮಾಡಿ ಇಟ್ಕೊಂಡೇನಿ. ಒಂದು ಸತಿ ಆ ದೊಡ್ಡಪೇಟೆ ಕಡೆ ಹೋಗ್ಬೇಕು, ಒಂದು ಸತಿ ಇಲ್ಲಿ ಈ ಕಡೆ ಗಿರಣಿಗಳಿಗೆ ಹೋಗ್ಬೇಕು. ನೋಡೋಣ, ನಾನಿನ್ನೂ ಗೋಧಿ ಹಸ್ ಮಾಡಿಲ್ಲ, ಗೋಧಿ ಹಸ್ ಮಾಡ್ಬೇಕು ಅಂತದನಿ. ಗೋಧಿ ಹಸ್ ಮಾಡಿದರೆ ಹಪ್ಪಳದ್ದು ಗೋಧಿ ಎರಡು ಹಾಕ್ಸ್ಕೊಂಬಂದ್ರೆ ನಾಳೆ ಒಂದು ರಿಸೆಪ್ಷನ್ ಐತಿ, ಮದುವೆ. ಮದುವೆ ನಿನ್ನೆ ಆಗೈತಿ, ಬೈಲ್ ಹೊಂಗಲ್ದಾಗಿತ್ತು ಮದುವೆ. ಮದುವೆ ನಿನ್ನೆ ಆಗೈತಿ. ನಾಳೆ ಮಂಗಳವಾರ ಅಲ್ಲ, ನಾಳೆ ರಿಸೆಪ್ಷನ್ ಐತಿ. ನಾನು ಆ ರಿಸೆಪ್ಷನಿಗೆ ಹೋಗಲೇಬೇಕು, ಕರೆದು ಹೋಗ್ಯಾರ. ರಿಸೆಪ್ಷನ್ ನೋಡಿರಿ, ಮದ್ವೆನೇ ಮುಗಿಯಲ್ಲ, ರಿಸೆಪ್ಷನ್ ಮುಗಿಯಲ್ಲ, ಕೆಲಸಗಳು ಮುಗಿಯಲ್ಲ. ಹೆಂಗಾಗೈತಿ ಅಂದರೆ ಏನು ಮಾಡ್ಕೊಳಕ್ಕೆ ಟೈಮೇ ಸಿಗಲ್ಲ ಒಂದೊಂದು ಸಲ, ಹಂಗಾಗೈತಿ ನೋಡಿರಿ. ಮೈಕ್ ಹಾಕ್ಕೊಂಡು ಮಾತಾಡ್ತೇನೆ ನಾನು, ಯಾಕಂದರೆ ನಮ್ಮ ಮನೆ ರೋಡಿಗೆ ಐತಲ್ಲ, ಗಾಡಿ ಓಡಾಡ್ತಾವು, ಹಾರ್ನ ಜೋರಾಗಿ ಹಾಕ್ಕೊಂಡು ಹೋಕ್ಕಾರ. ಆಮೇಲೆ ಅಲ್ಲಿ ಗ್ಯಾರೇಜ್ ಐತಿ, ಅಲ್ಲಿ ಯಾಕೋ ಇವತ್ತು ಸಾಂಗ್ ಹಾಕಿಲ್ಲ, ಸಾಂಗ್ ಹಾಕ್ಕೊಂಡು ಅವ್ರು ಜೋರಾಗಿ ಸಾಂಗ್ ಇಟ್ಕೊಂಡಿರ್ತಾರೆ, ಅದು ಕೂಡ ನನ್ನ ಮೊಬೈಲಾಗ ಕೇಳಿಸ್ತೈತಿ ಆ ಥರ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಜೋರಾಗಿ ಮಾತಾಡ್ಕೊಂತ ಓಡಾಡ್ತಾರೆ, ಗಾಡಿ ಮೇಲೆ ಹೋಗೋರು ಜೋರು ಜೋರು ಮಾತಾಡ್ತಾರೆ. ನಾನು ಮಾತಾಡಿದ್ದು ಕೇಳೋದೇ ಇಲ್ಲ, ಹಾಗಾಗಿ ನಾನು ಮೈಕ್ ಹಾಕ್ಕೊಂಡು ಮಾತಾಡಕತ್ತೀನಿ. ಸಾಯಂಕಾಲ ತನಕ ಏನೇನು routine vlog ಇರ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಕಂಪ್ಲೀಟಾಗಿ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೋಡಿರಿ, ನಿನ್ನೆ ಮೊಳಕೆ ಕಟ್ಟಿಟ್ಟಿದ್ನಲ್ಲ ಕಾಳು, ನೋಡಿರಿ ಕಡ್ಲಿ ಕಾಳು ಎಷ್ಟು ಚಂದ ಎಷ್ಟು ಶುದ್ಧ ಬಂದವು ಮೊಳಕೆ ಕಾಳು. ಮಡ್ಕೆ ಕಾಳು ಜಾಸ್ತಿ ಬರ್ತದ್ದು ನೋಡಿರಿ, ಮಡ್ಕೆ ಕಾಳು ಒಂಚೂರು ಬಂದೇ ಇಲ್ಲ, ಎಲ್ಲೋ ಒಂದೊಂದು ಸಣ್ಣ ಸಣ್ಣ ಇಷ್ಟಿಷ್ಟೇ ಬಂದಾವೆ ನೋಡಿರಿ. ಇಟ್ಟಿಟ್ಟೆ ಇಷ್ಟಿಷ್ಟೇ ಮೊಳಕೆ ಬಂದಾವ ನೋಡಿರಿ, ಭಾಳ ಬಂದೇ ಇಲ್ಲ. ಯಾಕೆ ಇವೇ ಜಾಸ್ತಿ ಬರ್ತಿದ್ವು ಎಲ್ಲವಕ್ಕಿಂತ. ಇವು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವಂತ. ಇವು ತೀರಾ ಡ್ರೈ ಆದವು ಏನೋ ಗೊತ್ತಿಲ್ಲ. ಇವು ನೋಡಿರಿ ಇನ್ನೂ ಸ್ವಲ್ಪ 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 ನೀರಿನ ಅಂಶ ಐತೆ, ಎಷ್ಟು ಚೆನ್ನಾಗಿ ಬಂದಾವೆ ಇವು.
ನೀವು ನಂತರ ಹಂಗೆ ಬರೇ ಬಾಯಿಂದಲೇ ತಿನ್ಬೋದು, ಒಂಚೂರು ಉಪ್ಪು ಹಾಕ್ಕೊಂಡು ನಿಂಬೆ ಹುಳಿ ಹಿಂಡ್ಕೊಂಡು ಹಾಗೆ ತಿಂದರೆ ನಡಿತೈತಿ. ಇವು ಅಷ್ಟೇ ನೋಡಿರಿ, ಎಷ್ಟು ಚೆನ್ನಾಗಿದಾವು. ತಿನ್ಬೇಕಂತ ಹಿಂಗೆ ಮೊಳಕೆ ಕಾಳುಗಳನ್ನು.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಬರೀ ಈಗ ಸಾಯಂಕಾಲ ಮತ್ತು ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಇನ್ನೂ ಸ್ವಲ್ಪ ಪಾತ್ರೆ ಅದಾವೆ ತೊಳೆಯವು, ತೊಳಿಬೇಕು. ಕಾಣಿಸ್ತಲ್ಲ ನಿಮಗೆ, ಅದಾವು ಬಾಂಡೆ ತೊಳೆಯೋದವು. ಬಾಗಿಲು ಕಸ ಅಷ್ಟು ಹೊಡೆದು ಬಾಗಿಲಿಗೆ ನೀರು ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ಉದ್ದಿನ ಕಡ್ಡಿ ಬೆಳಗ್ಗೆ ಆಯ್ತು. ಈಗ ಸ್ವಲ್ಪ ಅಕ್ಕಿ ನೆನೆ ಹಾಕಿದ್ದೆಲ್ಲ, ಅಕ್ಕಿ ನೆನೆ ಹಾಕಿ ತೊಳೆದು ಹಾಕಿದ್ನೆಲ್ಲ ಇದಕ್ಕೆ, ಎಂಥದ್ದು ಹಪ್ಪಳ ಮಾಡೋಕ್ಕೆ. ಅದಕ್ಕೆ ಏನೇನು ಹಾಕ್ತೀನಿ ಈಗ, ಏನು ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದು ಬೆಳಗ್ಗೆ ತೋರಿಸಿದ್ದೆಲ್ಲ, ಈಗ ಅದೆಲ್ಲ ಮಿಕ್ಸ್ ಮಾಡಿ ಇಡ್ತೀನಿ. ಅದಾದಮೇಲೆ ಮೆಣಸಿನ್ಕಾಯಿ ಒಣಗ್ಯಾವು ತುಂಬ ತೆಗೆದಿಡ್ತೀನಿ. ನೋಡೋಣ ಯಾವ್ದು ಮಾಡ್ತೀನಿ ಯಾವ್ದಿಲ್ಲ, ಈ ಕಡೆಗೆ ಹೋಗೋದಾ ಆ ಕಡೆಗೆ ಹೋಗೋದಾ ಅಂತ. ಗಿರಣಿಗೆ ಹೋದ್ರೆ ಎರಡು ತೊಗೊಂಡು ಹೋಗ್ಬೇಕು, ಎರಡು ಐಟಮು. ಗೋಧಿ ಹಸ್ ಮಾಡಲೇ ಇಲ್ಲ ಇವತ್ತು ನಾನು. ಗೋಧಿ ಹಸ್ ಮಾಡಿದರೆ ಗೋಧಿನೂ ತಗೊಂಡು ಅಕ್ಕಿ ಹಿಟ್ಟನ್ನ ಹಾಕ್ಸ್ಕೊಂಡು ಬರೋಕೆ ಹಾಕಿತ್ತು ಹಪ್ಪಳದ ಹಿಟ್ಟು. ಗೋಧಿ ಹಸ್ ಮಾಡಲಿಲ್ಲ, ಹಪ್ಪಳದ ಹಿಟ್ಟು ರೆಡಿ, ಹಪ್ಪಳದ ಹಿಟ್ಟಿಗೆಲ್ಲ ರೆಡಿ ಮಾಡಿಟ್ಟನಿ, ಹಾಕ್ಸ್ಕೊಂಬರ್ಬೇಕಷ್ಟೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ದೊಡ್ಡಪೇಟೆ ಕಡೆಗೆ ಹೋದರೆ ಮಸಾಲೆ ಸಾಮಾನು ಹುರ್ಕೊಂಡಿಲ್ಲ. ಮಸಾಲೆ ಸಾಮಾನು ಹುರ್ಕೊಂಡಿದ್ರೆ ಮೆಣಸಿನ್ಕಾಯಿ ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ರೆಡಿ ಆಗ್ತಿತ್ತು. ಮತ್ತು ಶಾವ್ಗಿನೂ ತೊಗೊಂಬರೋದಾಕಿತ್ತು. ಶಾವ್ಗಿನೂ ಖಾಲಿ ಆಗ್ಯಾವ. ಅವು ಮೂರು ರೆಡಿ ಮಾಡ್ಕೊಂಬರ್ಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕು, ದೊಡ್ಡಪೇಟೆಗೆ ಹೋಗ್ಬೇಕು. ಹಾಗಾಗಿ ಬರ್ರಿ ಏನು ಮಾಡ್ತೀನಿ ಅಂತ ಈಗ ನೆಕ್ಸ್ಟ್ ನೋಡೋಣ. ಮೆಣಸಿನ್ಕಾಯಿ ತುಂಬ ತೆಗಿಬೇಕು ಕುತ್ಕೊಂಡು, ಸ್ವಲ್ಪ ಒಣಗ್ಯಾವು, ಇನ್ನೊಂದು ಸ್ವಲ್ಪ ಒಣಗ್ಬೇಕಂತ ಹಸಿ ಅದಾವಂತ ನೋಡ್ತೀನಿ, ಇನ್ನೊಂದು ಸತಿ ಚೆಕ್ ಮಾಡ್ತೀನಿ. ಈಗ ಹಪ್ಳಕ್ಕೆ ಬರ್ರಿ ತೋರಿಸ್ತೇನೆ, ಎಲ್ಲ ಮಿಕ್ಸ್ ಮಾಡಿ ತೋರ್ಸಿನ ಬೆಳಗ್ಗೆ ಮಿಕ್ಸ್ ಮಾಡಿಡ್ತೇನೆ ಈಗ ಅಷ್ಟೇ.
ಒಂದೇ 1 kg ಅಕ್ಕಿಗೆ ಒಂದು ಕಾಲು kg, 1 kg ಅಲ್ಲ, ಒಂದು ಕಾಲು kg ಹೆಚ್ಚಿಗೆ ಹಾಕೇನೆ ಅಷ್ಟೇ. ಸಬ್ಬಕ್ಕಿ ಹಾಕಿದೆ. ಈಗ ಉದ್ದಿನಬೇಳೆ ಹಾಕಿದೆ, ಮತ್ತು ಇದು ಜೀರಿಗೆ, ಕಾಳುಮೆಣಸು. ನೋಡಿರಿ ಎಷ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಇದಿಷ್ಟೇ ಹಾಕಿಸ್ಕೊಂಡು ಬರೋದು ಹೋಗೀಗ. ಗಿರಣಿ ನಿಂತಿದ್ದು ಹಾಕಿಸ್ಕೊಂಡು ಬರ್ಬೇಕು ಇದನ್ನ. ಇದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡು ಹೋಗ್ತೀನಿ. ಅಕ್ಕಿ ತೊಗೊಂಡೋಗಿ ಹಾಕ್ಸಿದ್ರೆ ಅದು ಎದಕ್ಕಾದರೂ ಬರ್ತೈತಿ ಅಕ್ಕಿ ಹಿಟ್ಟು. ಏನಾದರೂ ತಾಲಿಪಟ್ಟು ಗಿಲಿಪಟ್ಟು ಮಾಡಿದರೆ ಬರ್ತೈತಿ. ಇದನ್ನು ಮಾತ್ರ ಹಾಗೆ ತೆಗೆದಿಟ್ಟಿರ್ತೀನಿ ಇಲ್ಲಿ ಕಿಟಕಿಯಾಗ, ಇಲ್ಲೇ ಇಟ್ಟಿರ್ತೀನಿ. ಯಾಕಂದರೆ ಅದು ಇದನ್ನು ಮಾಡೋವಾಗ ಹಿಟ್ಟು ರೆಡಿ ಮಾಡ್ಕೊಂಡು ಬಂದಮೇಲೆ ಹಾಕೋದಲ್ಲ ಇದು, ಅದಕ್ಕೆ. ಓಕೆ, ಇದು ಒಂದು ರೆಡಿ ಆಯ್ತು ನೋಡ್ರಿ. ಇವ ಎಷ್ಟು ತೊಗೊಂಡು ಹಪ್ಪಳ ಹಾಕವು. 1 kg ಅಕ್ಕಿ ಹಪ್ಪಳ, 1 kg ಎಂಥದ್ದು ಬೇಳೆ ಹಪ್ಪಳ ಅಷ್ಟೇ ಮಾಡ್ತೇನೆ, ಭಾಳ ಮಾಡೋದಿಲ್ಲ. ಆ ಕಡೆಗೆ ಹಾಕ್ಕೊಂಡು ಇಲ್ಲೇ ಕುತ್ಕೊಂಡು ತುಂಬ ತೆಗೆ, ಇಲ್ಲೇ ಮೆಟ್ಲ ಹತ್ರ ಕುತ್ಕೊಳ್ಳೋದು ಯಾವಾಗ ನಾನು ಜವಳಿಕಾಯಿ ಸೋಸಕ್ಕೂ ಇಲ್ಲೇ ಕುತ್ಕೊಂಡಿರ್ತೀನಿ.